ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನೋಡಿ ನಿಮಗೆಲ್ಲ ಗೊತ್ತಾಗಿರೋ ಟೈಟ್ಲಲ್ಲಿ ಗೊತ್ತಾಗುತ್ತೆ, puneetrajkumar ಅವರ ಅವತ್ತು ಜಾತಕ, ಸಂಪೂರ್ಣ ಜಾತಕ ವಿಮರ್ಶೆ ಮಾಡೋಣ ಅಂತ ತೊಗೊಂಬಂದಿದ್ದೀನಿ. ತುಂಬ ಬೇಜಾರು ಸಂಗತಿ ಅಂದರೆ ನಮ್ಮ ಈಗ ಅವ್ರ ನಮ್ಮ ಹತ್ರ ಇಲ್ಲ, ನಮ್ಮ ನಮ್ಮ ಪಾಲಿಗಿಲ್ಲ ಅವರು. ಆದ್ರೂ ಅದ್ಭುತವಾದಂಥ ವ್ಯಕ್ತಿ, ಪುಣ್ಯಜೀವಿ. ತುಂಬ ಕುತೂಹಲ ಇತ್ತು. ತುಂಬ ದಿವಸಗಳಿಂದ ದಿನದಿಂದ ಇವ್ರ ಜಾತಕನ ವಿಮರ್ಶೆ ಮಾಡಬೇಕು ಅಂತ ಅಂದ್ಕೊತಾನೆ ಇದ್ದೆ. ಆದರೆ ಯಾಕೋ ಮನಸ್ಸು ಒಪ್ತಾ ಇರಲಿಲ್ಲ. ಆದರೂ ಈ ನಮಗೆ ಜ್ಯೋತಿಷಿಗಳಿಗೆ ಅಥವಾ ಒಂದು ಕುತೂಹಲ ಇದ್ದೇ ಇರುತ್ತೆ, ಯಾಕೆ ಇದಾಯಿತು, ಯಾಕೆ ಈ ರೀತಿ ಆಯಿತು ಅವರಿಗೆ, ಯಾಕೆ ಆ ರೀತಿ ಇದ್ದಕ್ಕಿದ್ದಾಗೆ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋದ್ರು ಅನ್ನೋ ಒಂದು ಕುತೂಹಲ ಇದ್ದೇ ಇರುತ್ತೆ. ಹಾಗೆ ತುಂಬ ದಿವಸಗಳಿಂದ ಅಂದ್ಕೊಂಡು ಈಗ ಅದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಮನಸ್ಸು ಮಾಡಿ ನಮ್ಮ ಗುರುಗಳ ಒಂದು ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಅದೇ ಅದ್ರ ಬಗ್ಗೆ ಎಲ್ಲ ತುಂಬ ಒಂದು ಪರಿಶೀಲನೆ ಮಾಡಿ ಜಾತಕನ ಗುರುಗಳ ಆಶೀರ್ವಾದದಿಂದ ನೋಡೋಣ, ನಮ್ಮ ಜ್ಯೋತಿಷ್ಯ ಜ್ಞಾನಕ್ಕೆ ಎಷ್ಟು ಮಾತ್ರ ಸಿಗುತ್ತೋ ಇದು, ಎಷ್ಟು ನಮಗೆ ಇದ್ರ ಬಗ್ಗೆ ಮಾಹಿತಿ ಸಿಗುತ್ತೋ ಅಂತ ತಿಳ್ಕೊಳ್ಳೋಣ. ನಾವು ತಿಳಿದಿರೋದು ಅಲ್ಪ, ಕಲಿಯೋದು ಜ್ಯೋತಿ ಸಮುದ್ರ ಜ ಬೇಕಾದಷ್ಟಿದೆ. ನನಗೆ ತಿಳಿದಿರೋಷ್ಟು ಮಟ್ಟಿಗೆ, ನಾವು ಗುರುಗಳ ಹತ್ರ ಕಲ್ತಿರೋಷ್ಟು ಮಟ್ಟಿಗೆ ಏನು ಗೊತ್ತಿದೆಯೋ ಅದ್ರ ಬಗ್ಗೆ ನಾನು ಜಾತಕ ರೆಫರ್ ಮಾಡಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೋಡಿ, puneetrajkumar ಅವರು ಮಾರ್ಚ್ ಹದಿನೇಳು ಮಾರ್ಚ್ ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ತೈದು ಆರು ಗಂಟೆ ಏಳು ನಿಮಿಷ ಸಂಜೆ ಚೆನ್ನೈನಲ್ಲಿ ಹುಟ್ಟಿರೋದವರು. ನಾನು ಈ ಡೇಟ್ ಆಫ್ ಬರ್ತ್ನ ವೀಕೆಂಡ್ ವಿತ್ ರಮೇಶ್ ಪ್ರೋಗ್ರಾಮಲ್ಲಿ.
I think lot of surprises. Let's see.
Hello, Mister Puneeth Rajkumar. We, the staff of uh, C S I Kalyani Multi-Speciality Hospital of Madras. On seeing our birth register, we came to know that you were born on seventeenth March nineteen seventy-five at six zero seven P M. We were, uh, very happy to come to know this, that as a big celebrity, as a popular actor,
ಇನ್ನು ಕುಂಡಲಿಯ ವಿಚಾರಕ್ಕೆ ಬರೋದಾದರೆ ನೋಡಿ, ಇವ್ರದ್ದು ಕನ್ಯಾ ಲಗ್ನ, ಲಗ್ನಾಧಿಪತಿ ಆದಂಥ ಬುಧ ಆರನೇ ಭಾವದಲ್ಲಿ, ಆರನೇ ಮನೆಯಲ್ಲಿ ಕುಂಭರಾಶಿಯಲ್ಲಿ ಇದ್ದಾನೆ. ಕುಂಭರಾಶಿ ವಾಯುತತ್ವ ರಾಶಿ ಇದು. ಸೊ ಕುಂಭರಾಶಿ ವಾಯುತತ್ವ ರಾಶಿಯಲ್ಲಿ ಬುಧ ಗ್ರಹ ಸ್ಥಿತನಾಗಿದ್ದಾನೆ. ಬುಧನಿಗೆ ಇಲ್ಲಿ ಯಾವ ಗ್ರಹಗಳ ಕೆಟ್ಟ ದೃಷ್ಟಿನೂ ಇಲ್ಲ. ಇಲ್ಲಿ ಕುಜನ ದೃಷ್ಟಿನೂ ಇಲ್ಲ, ಶನಿ ದೃಷ್ಟಿನೂ ಇಲ್ಲ, ಯಾವ ಒಂದು ಗ್ರಹಗಳ ಕೆಟ್ಟ ದೃಷ್ಟಿನೂ ಇಲ್ಲ. ಸೊ ಹಂಗಾಗಿ ಇಲ್ಲಿ ಬುಧನಿಗೆ ಸೇಫ್. ಆರನೇ ಭಾವ ಆದ್ರೂ ಶತ್ರುಸ್ಥಾನ, ರೋಗಸ್ಥಾನ, ಶತ್ರು ಮನೆ ಅಂತೆಲ್ಲ ಕರಿತೀವಿ ಇದನ್ನು. ಆ ಮನೆಯಲ್ಲಿ ಲಗ್ನಾಧಿಪತಿ ಬಂದು ಕೂತ್ಕೊಂಡ್ರು ಅವರಿಗೆ ಇಲ್ಲಿ ಯಾವುದೇ ಕೆಟ್ಟ ಗ್ರಹಗಳ ದುಷ್ಟಗ್ರಹಗಳ ದೃಷ್ಟಿ ಇಲ್ಲದೆ ಇರೋದು ಒಂದು ಶುಭಯೋಗ. ಮತ್ತು ಇಲ್ಲಿ ಒಂದು ಸಮಸ್ಯೆ ಏನಾಗಿದೆ ಅಂದರೆ, ಲಗ್ನಾಧಿಪತಿಗೆ ಇಲ್ಲಿ ಪಾಪಕರ್ತರಿ ಯೋಗ ಅಂತ ಉಂಟಾಗಿದೆ. ಅದು ಯಾವ ರೀತಿ ಅಂದರೆ ನೋಡಿ, ಲಗ್ನಾಧಿಪತಿಯ ಆ ಕಡೆ ಈ ಕಡೆ ಮನೆಗಳು, ಪಕ್ಕದ ಮನೆಗಳಲ್ಲಿ ಪಾಪಗ್ರಹಗಳು, ಶತ್ರುಗ್ರಹಗಳಿದ್ರೆ ಅದು ಪಾಪ ಪಾಪಕರ್ತರಿ ಯೋಗ ಅಂತೀವಿ ನಾವು. ನೋಡಿ, ಲಗ್ನಾಧಿಪತಿ ಬುಧ ಆರಲ್ಲಿದ್ದಾನೆ, ಪಕ್ಕದಲ್ಲಿ ಐದರಲ್ಲಿ ಕುಜ ಇದ್ದಾನೆ. ಬುಧನಿಗೆ ಕುಜ ಶತ್ರು. ಅದೇ ಪಕ್ಕದಲ್ಲಿ ಬುಧನಿಗೆ ಇಲ್ಲಿ ಗುರು ಶತ್ರು ಆಗ್ತಾನೆ, ರವಿ ಸಮ ಆಗ್ತಾನೆ. ಆದರೆ ಗುರು ಇಲ್ಲಿ ಶತ್ರು ಆಗಿ ಅಸ್ತನಾಗಿದ್ದಾನೆ. ಸೊ ಇಲ್ಲಿ ಲಗ್ನಾಧಿಪತಿಗೆ ಒಂದು ಸ್ವಲ್ಪ ಒಂದು ಗ್ರಹಗಳ ಮಿತ್ರತ್ವಕ್ಕಿಂತ ಶತ್ರುತ್ವನೇ ಈ ಪಕ್ಕದಲ್ಲಿದೆ ಇದು. ಹಾಗಾಗಿ ಇದು ಪಾಪಕರ್ತರಿ ಯೋಗ ಆಯ್ತು ಲಗ್ನಾಧಿಪತಿಗೆ. ಈ ಹಿತಶತ್ರುಗಳು ಚೆನ್ನಾಗೇ ಇದ್ದಂಗೆ ಇದ್ದು ನಟನೆ ಮಾಡ್ತಕ್ಕಂಥ ಶತ್ರು ಹಿತಶತ್ರುಗಳು ಇದ್ರು ಅಂತ ಸಹ ನಮ್ಗೆ ಇಲ್ಲಿ ಗೊತ್ತಾಗ್ತದೆ. ಎರಡನೇ ಭಾವ ವಿಚಾರಕ್ಕೆ ಬರೋದಾದ್ರೆ ಧನಸ್ಥಾನಾಧಿಪತಿ ಆದಂಥ ಶುಕ್ರ ಮತ್ತೆ ಒಂಬತ್ತನೇ ಮನೆಯ ಅಧಿಪತಿ ಆದಂಥ ಶುಕ್ರ, ಎರಡಕ್ಕೂ ಮತ್ತೆ ಒಂಬತ್ತಕ್ಕೂ ಅಧಿಪತಿ ಆದಂಥ ಶುಕ್ರ ಇಲ್ಲಿ ಧನಸ್ಥಾನಾಧಿಪತಿ ಕುಟುಂಬ ಸ್ಥಾನದ ಶುಕ್ರ ಅಷ್ಟಮಕ್ಕೆ ಬಂದು ಕೂತಿದ್ದಾನೆ. ಅಷ್ಟಮಕ್ಕೆ ಚಂದ್ರನ ಜೊತೆ ಬಂದು ಕೂತಿದ್ದಾನೆ. ಅಷ್ಟಮದಲ್ಲಿದ್ದಾನೆ ಶುಕ್ರ, ಅಷ್ಟಮದಲ್ಲಿದ್ದಾನೆ. ನೋಡಿ, ಯಾರದೇ ಜಾತಕದಲ್ಲಾಗ್ಲಿ ಶುಕ್ರ ಅಷ್ಟಮಕ್ಕೆ ಬಂದರೆ ಒಂದು ಸ್ವಲ್ಪ ಆರೋಗ್ಯ ಇರುತ್ತೆ, ಮತ್ತು ಒಂದು ಸ್ವಲ್ಪ ಶುಕ್ರನಿಗೆ ಅಷ್ಟಮ ಆ್ಯಕ್ಚುಲಿ ಶುಕ್ರ ಬಂದು ಯಾವ ಭಾವಗಳಲ್ಲೂ ಅಷ್ಟೊಂದು ಕೆಟ್ಟ ಫಲ ಕೊಡೋದಿಲ್ಲ. ದುಸ್ಥಾನಗಳಲ್ಲಿದ್ರು ಆರು ಎಂಟು ಹನ್ನೆರಡರಲ್ಲಿದ್ರು ಕೆಟ್ಟ ಫಲ ಕೊಡೋದಿಲ್ಲ. ಆದರೆ ಏಕೆಂದರೆ ಇಲ್ಲಿ ಶುಕ್ರ ಸ್ತ್ರೀಕಾರಕ ಆಗಿರೋದ್ರಿಂದ ಅಷ್ಟಮಕ್ಕೆ ಬಂದಿರೋದ್ರಿಂದ ಅದು ಎರಡು ಧನದ ವಿಚಾರದಲ್ಲಿ ಮತ್ತು ಒಂಬತ್ತನೇ ವಿಚಾರದಲ್ಲಿ ಭಾಗ್ಯಸ್ಥಾನದಲ್ಲಿ ಅಷ್ಟಮಕ್ಕೆ ಬಂದಿರೋದ್ರಿಂದ ಇವರಿಗೆ ಕೆಲವೊಂದು ಪಿತೃ ಪಿತೃ ವಿಚಾರದಲ್ಲಿ, ತಂದೆ ವಿಚಾರದಲ್ಲಿ, ಭಾಗ್ಯ ದೈವ ಆಶೀರ್ವಾದದಲ್ಲಿ, ಅದೃಷ್ಟದ ವಿಚಾರದಲ್ಲಿ ದೇವರ ಕೃಪಾ ಕಟಾಕ್ಷ ಅಥವಾ ದೇವರ ಆಶೀರ್ವಾದ ಇವರಿಗೆ ಕಡಿಮೆ ಸಿಕ್ತು ಅಂತ, ಇಲ್ಲಿ ಕಡಿಮೆ ಇರುತ್ತೆ ಅಂತ. ಆ ಒಂದು ಭಾವಕ್ಕೆ ಸಮ ಕುಟುಂಬದ ಒಂದು ಯೋಗ, ಕುಟುಂಬ ಒಂದು ಪ ಫಲ, ಮತ್ತು ಇಲ್ಲ ಒಂದು ಪಿತೃವಿನ ಆಶೀರ್ವಾದ ಅಥವಾ ಒಂದು ದೈವ ಆಶೀರ್ವಾದ ಅಂತೀವಲ್ಲ, ಅದು ಸ್ವಲ್ಪ ಅಷ್ಟಮಕ್ಕೆ ಬಂದಿರೋದ್ರಿಂದ ಅಲ್ಲಿ ಒಂದು ಸ್ವಲ್ಪ ತೊಂದರೆ ಆಯಿತು. ಆ ಭಾವ ದೋಷ ಉಂಟಾಗ್ತದೆ. ಆ ದೋಷದಿಂದ ಅವರಿಗೆ ಅದೃಷ್ಟ, ಅದು ದೀರ್ಘಾಯುಷ್ಯು ಅಥವಾ ಒಂದು ದೇವರ ಆಶೀರ್ವಾದ ಇವೆಲ್ಲ ಸಹ ಕಡಿಮೆ ಆಗ್ತದೆ. ಇದು ಎರಡು ಮತ್ತು ಒಂಬತ್ತರ ಪ್ರಭಾವ. ಇನ್ನು ಮೂರನೇ ಮನೆ ವಿಚಾರಕ್ಕೆ ಬರೋದಾದ್ರೆ ಮೂರನೇ ಮನೆಯಲ್ಲಿ ರಾಹು ಇದ್ದಾನೆ. ರಾಹು ಮೂರನೇ ಮನೆಯಲ್ಲಿ ಇರೋದು ರಾಹುಗೆ ಶ್ರೇಷ್ಠವಾದ ಮನೆ, ಪರಾಕ್ರಮ ಮನೆ. ರಾಹು ಅಲ್ಲಿ ಉನ್ನತವಾದಂಥ ಫಲನೇ ಕೊಡ್ತಾನೆ. ಸೊ ಹಂಗಾಗಿ ಅವರು ಮೂರನೇ ಮನೆಯಲ್ಲಿ ಇರೋದ್ರಿಂದ ಮೂರನೇ ಮನೆ ಬಂದು ಭುಜಗಳು ಮತ್ತು ಅವೆಲ್ಲ ಸಂಬಂಧಪಡ್ತದೆ. ಸೊ ಹಂಗಾಗಿ ಇವರು ನಟನೆ ಮತ್ತು ಒಂದು ಸಾಧನೆ, ಜಿಮ್ನಾಸ್ಟಿಕ್ಕು, ದೇಹದಾಢ್ಯ, ದೇಹ ಬಲಿಷ್ಠವಾದ ದೇಹ, ಡ್ಯಾನ್ಸು, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇದರಲ್ಲೆಲ್ಲ ತುಂಬ ಟಾಪಲ್ಲಿದ್ದರು. ಅದೇ ರೀತಿ ಶಕ್ತಿ ಇರೋ ಭಾವ ರಾಹು ಕೊಡ್ತಾನೆ. ಮತ್ತು ವೆಸ್ಟರ್ನ್ ಕಲ್ಚರು, ನಾಲೆಜ್ ಸ್ಪೀಕಿಂಗ್ ಎಲ್ಲ ರಾಹುವಿಂದ ನಾವು ತಗೋಬೋದು. ಅದು ಇವರಿಗೆ ಅದೇ ರೀತಿ ಪುನೀತ್ ರಾಜ್ಕುಮಾರ್ ಸರ್ಗೂ ಅದೇ ರೀತಿ ಇತ್ತು, ಅದೇ ರೀತಿ ಅವರು ಸಾಧನೆ ಮಾಡಿದ್ರು. ಮತ್ತು ಮೂರನೇ ಮನೆ ಅಧಿಪತಿ ಆದಂಥ ಕುಜ ಪಂಚಮದಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಕುಜ ಪಂಚಮದಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಸೊ ಇಲ್ಲಿ ಮೂರನೇ ಮನೆಗೆ ತುಂಬ ಬಲ ಬಂತು. ಮೂರನೇ ಮನೆ ಅನ್ನೋದು ವಿಕ್ರಮ ಸ್ಥಾನ, ಪರಾಕ್ರಮ, ವಿಕ್ರಮ, ಜಿಮ್ನಾಸ್ಟಿಕ್, ಯೋಗ ಸಾಧನೆ, ದೇಹದಾಢ್ಯ, ಮತ್ತು ಮಿತ್ರ ಸಹೋದರರು, ಸಹೋದರ ಚಿಕ್ಕ ಸಹೋದರ ಸಹೋದರರು ಸಹೋದರರು ಈ ಎಲ್ಲ ಭಾವಗಳನ್ನ ಮೂರನೇ ಮನೆಯಿಂದ ನೋಡೋದು. ಮೂರನೇ ಮನೆಯಲ್ಲಿ ರಾಹು ಇದ್ದಾನೆ, ಮೂರನೇ ಮನೆ ಅಧಿಪತಿ ಕುಜ ಉಚ್ಚ ಸ್ಥಾನದಲ್ಲಿದ್ದಾನೆ. ಸೊ ಈ ಒಂದು ವಿಚಾರದಲ್ಲಿ ಅವರು ಅತ್ಯಂತ ಬಲಿಷ್ಠರಾಗಿದ್ದರು. ಆ ಜಿಮ್ನಾಸ್ಟಿಕ್ಕು ಯೋಗ ಮಾಡೋದ್ರಲ್ಲಿ, ದೇಹದಾಢ್ಯ, ದೇಹನ ದಂಡಿಸೋದ್ರಲ್ಲಿ, ದೇಹವನ್ನು ಪಟ್ಟು ದೇಹ ಪಟುತ್ವ ಅಂತೀವಲ್ಲ, ದೇಹನ ಕಾಪಾಡ ಆರೋಗ್ಯ ಫಿಟ್ಟಾಗಿ ಇಟ್ಕೊಳ್ಳೋದ್ರಲ್ಲಿ ಸಹ ಯಶಸ್ವಿಯಾಗಿದ್ದರು ಅನ್ನೋದಕ್ಕೆ ನಮಗಿದೇ ಒಂದು ಎಕ್ಸಾಂಪಲ್. ಇಲ್ಲಿ ನೃತ್ಯ, ಡ್ಯಾನ್ಸು ಎಲ್ಲ ಸಹ ಇದರಿಂದಲೇ ನಾವು ಅವ್ರು ಮಾಡ್ತಾಯಿದ್ರು ಅನ್ನೋದಕ್ಕೆ ನಿಮ್ಗೆ ರಿಸಲ್ಟ್ ಸಿಗುತ್ತೆ ಇಲ್ಲಿ. ಇನ್ನು ನಾಲ್ಕನೇ ಭಾವ ವಿಚಾರಕ್ಕೆ ಬರೋದಾದರೆ, ನಾಲ್ಕನೇ ಮನೆ ಬಂದು ಇಲ್ಲಿ ಮಾತೃಕಾರಕ, ಸ್ವಂತ ಮನೆ, ಗೃಹ, ಭೂಮಿ ಯೋಗ, ವಾಹನ, ಹೃದಯ, ಈ ಎಲ್ಲ ಸಂಬಂಧಪಟ್ಟಿದ್ದು ನಾಲ್ಕನೇ ಭಾವದಿಂದ ನೋಡ್ತೀವಿ. ಏನಾಗಿದೆ ನಾಲ್ಕನೇ ಭಾವ? ನಾಲ್ಕನೇ ಮನೆ ಅಧಿಪತಿ ಗುರು ಮತ್ತು ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಗುರು ನ ಸಪ್ತಮದಲ್ಲೇ ಇದ್ದಾನೆ, ಹಸ್ತನಾಗಿದ್ದಾನೆ. ನೋಡಿ, ಸಿಂಬಲ್ ಇದ್ರೆ ಹಸ್ತ, ಹಸ್ತ ಅಂದರೆ ಕಂಪ್ಲೀಟ್ ಅದು ಕ್ಲೋಸ್ ಆಗಿದೆ ಅಂತ. ಹಸ್ತ ಅಂದರೆ ಅದು ಯಾವ ರೀತಿ ನಿದ್ದೆ ಮಾಡ್ತಾ ಇದ್ದಾರೆ ಅಂತ, ಏನು ಫಲ ಇಲ್ಲ, ನಿಷ್ಫಲ ಅದು. ನಾಲ್ಕನೇ ಭಾವಕ್ಕೂ ಆಗಿ ಸಪ್ತಮಾಧಿಪತಿನೂ ಆಗಿ ಸಪ್ತಮದಲ್ಲೇ ಇದ್ದಾನೆ ಗುರು, ಹಸ್ತನಾಗಿದ್ದಾನೆ, ಗುರು ಹಸ್ತನಾಗಿದ್ದಾನೆ. ಮತ್ತೆ ಆ ಗುರು ಜೊತೆ ಯಾರಿದ್ದಾರೆ? ರವಿ ಇದ್ದಾನೆ. ರವಿ ಇಲ್ಲಿ ಯಾ ಎಷ್ಟನೇ ಭಾವಕ್ಕೆ ಅಧಿಪತಿ ಅಂದರೆ ಹನ್ನೆರಡನೇ ಭಾವಕ್ಕೆ ಅಧಿಪತಿ ಆಗಿದ್ದಾನೆ. ದುಸ್ಥಾನ, ಹನ್ನೆರಡನೇ ಮನೆ ದುಸ್ಥಾನ, ಹನ್ನೆರಡನೇ ಭಾವ ಲಾಸ್ ಹೌಸ್ ವ್ಯಯಸ್ಥಾನ. ಈ ಮನೆಯ ಅಧಿಪತಿಯಾದಂಥ ರವಿ ನಾಲ್ಕನೇ ಮನೆಯ ಅಧಿಪತಿ ಮತ್ತು ಸಪ್ತಮಾಧಿಪತಿ ಹಸ್ತನಾಗಿರ್ತಕ್ಕಂಥ ಗುರು ಜೊತೆ ಇರೋದು ಇದು ದೋಷ ಆಯ್ತು. ಇದು ಮೊದಲನೇದಾಗಿ ಇಲ್ಲಿ ಗುರು ಹಸ್ತ ಇರೋದೊಂದು ದೋಷ ಆದರೆ, ಆ ಗುರುವಿಗೆ ಗುರುವಿನ ಜೊತೆ ಹನ್ನೆರಡನೇ ಮನೆ ಲಾಸ್ ಹೌಸ್ ಅಧಿಪತಿ ಹೋಗಿ ರವಿ ಕೂತ್ಕೊಂಡಿರೋದು ತುಂಬ ದೋಷ ಆಯಿತು. ನಾಲ್ಕನೇ ಭಾವ ಒಂದು ಎದೆಯ ಭಾವ, ಎದೆ ಹೃದಯ ಹಸ್ತ ಆ ಭಾವಕ್ಕೆ ಬರ್ತದೆ. ಮತ್ತು ರವಿ ಬಂದು ಹೃದಯಕಾರಕ, ಹೃದಯಕ್ಕೆ ರವಿ ಅಧಿಪತಿ ಆಗ್ತಾನೆ. ನೀವು ಬೇಕಾದ್ರೆ ಯಾವುದೇ ಪುಸ್ತಕಗಳು ರೆಫರ್ ಮಾಡಿ, ಯಾರೇ ಜ್ಯೋತಿಷ್ಯನ ಕೇಳಿ, ರವಿ ಬಂದು ಹೃದಯಕಾರಕ, ಹೃದಯಕ್ಕೆ ಸಂಬಂಧಪಟ್ಟಿದ್ದು ರವಿಯಿಂದಲೇ ನೋಡ್ಬೇಕು ನಾವು. ಮತ್ತು ನಾಲ್ಕನೇ ಭಾವನೂ ಅಷ್ಟೇ, ಎದೆ ಕಾಲಪುರುಷನ ಅಂಗ ವಿಭಾಗದಲ್ಲಿ ನಾಲ್ಕನೇ ಭಾಗ ಬಂದು ಎದೆಯ ಭಾಗ ಬರ್ತದೆ, ಹೃದಯ ಭಾಗ ಬರ್ತದೆ. ಈ ಭಾಗದಲ್ಲಿ ಅವರಿಗೆ ಹನ್ನೆರಡನೇ ರವಿ ಹನ್ನೆರಡನೇ ಮನೆ ಅಧಿಪತಿಯಾಗಿ ಹೃದಯಕಾರಕನಾಗಿ ಲಾಸ್ ಹೌಸ್ಗೆ ಅಧಿಪತಿಯಾಗಿರ್ತಕ್ಕಂಥ ರವಿ ಹೋಗಿ ಈ ಹೃದಯ ಭಾಗದ ಅಧಿಪತಿಯಾದಂಥ ಗುರುವಿನ ಜೊತೆ ಕೂತ್ಕೊಂಡಿರೋದ್ರಿಂದ ಹೃದಯ ಸ್ತಂಭನಕ್ಕೆ ಇಲ್ಲಿ ಎಡೆ ಮಾಡಿಕೊಡ್ತು, ಅದೇ ಇಲ್ಲಿ ತೊಂದರೆ ಆಯಿತು ಇವರಿಗೆ. ಮತ್ತೆ ಈ ಒಂದು ಭಾವಕ್ಕೆ ಶನಿಯ ಹತ್ತನೇ ದೃಷ್ಟಿ ನೋಡಿ, ಶನಿಯ ಹತ್ತನೇ ದೃಷ್ಟಿ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಏಳು ಎಂಟು ಒಂಬತ್ತು ಹತ್ತು, ಶನಿಯ ಹತ್ತನೇ ದೃಷ್ಟಿ ಇದೇ ಭಾವಕ್ಕೆ ಬರುತ್ತೆ. ಈ ಭಾವಾಧಿಪತಿ ಗುರು ಇಲ್ಲಿ ಹಸ್ತನಾಗಿದ್ದಾನೆ. ಹನ್ನೆರಡನೇ ಮನೆ ಅಧಿಪತಿ ರವಿ, ವ್ಯಯಸ್ಥಾನ ಲಾಸ್ ಹೌಸ್ಗೆ ಅಧಿಪತಿ ರವಿ ಬಂದು ಹೃದಯಕಾರಕನಾಗಿ ಹಸ್ತನಾಗಿರ್ತಕ್ಕಂಥ ಗುರುವಿನ ಜೊತೆ ಇರೋದು ಹೃದಯಕ್ಕೆ ಸಂಬಂಧಪಟ್ಟಾಗೆ ಇದ್ದಕ್ಕಿದ್ದಾಗೆ ಸ್ತಂಭನ ಆಗಿದೆ ಇವ್ರಿಗೆ. ಮತ್ತೆ ಆಯುಷ್ಯಕಾರಕ ಶನಿ, ಆಯುಷ್ಯಕಾರಕ ಶನಿ, ಆಯುಷ್ಯಕಾರಕ ಆದಂಥ ಶನಿ ಪಾಪಕರ್ತರಿ ಯೋಗದಲ್ಲಿದ್ದಾನೆ. ಕೇತು ಪಾಪಗ್ರಹ, ಮಾಂದಿ ಪಾಪಗ್ರಹ, ಎರಡು ಪಾಪಗ್ರಹಗಳ ಮಧ್ಯದಲ್ಲಿ ಆಯುಷ್ಯಕಾರಕ ಶನಿ ಸಿಕ್ಕಾಕೊಂಡಿದ್ದಾನೆ. ಸೊ ಆಯುಷ್ಯಕಾರಕನಿಗೆ ಇಲ್ಲಿ ಸ್ವಲ್ಪ ದೋಷ ಬಂತು, ತೊಂದರೆ ಆಯಿತು. ಮತ್ತು ಇಲ್ಲಿ ಹೃದಯಕ್ಕೆ ಸಂಬಂಧಪಟ್ಟಿದ್ದು ಸಮಸ್ಯೆ ಉಂಟಾಯಿತು. ಹೃದಯಕ್ಕೆ ಸಂಬಂಧ ಅಧಿಪತಿಯಾದ ಬಾ ಹೃದಯಕಾರಕನಾದ ರವಿ ಹನ್ನೆರಡನೇ ಅಧಿಪತಿಯಾಗಿ ಆ ಗುರುವೇ ಅಸ್ತನಾದ ಗುರುವಿನ ಜೊತೆ ಇರೋದ್ರಿಂದ ತುಂಬ ತೊಂದರೆ ಆಯಿತು. ಮತ್ತು ಅಷ್ಟಮಕ್ಕೆ ಅಷ್ಟಮದಲ್ಲಿ ಚಂದ್ರ ಬಂದು ಕೂತ್ಕೊಂಡ, ಸೂರ್ಯ ಶುಕ್ ಶುಕ್ರ ಬಂದು ಕೂತ್ಕೊಂಡ. ಅಷ್ಟಮ ಭಾವಾಧಿಪತಿ ಕುಜ ಇಲ್ಲಿ ಐದರಲ್ಲಿದ್ದಾನೆ. ಅಷ್ಟಮಾಧಿಪತಿ ಕುಜ ಐದರಲ್ಲಿ ಇದ್ಕೊಂಡು ನಾಲ್ಕನೇ ದೃಷ್ಟಿಯಿಂದ ಶುಕ್ರನ ಮತ್ತೆ ಚಂದ್ರನ ನೋಡ್ತಾ ಇದ್ದಾನೆ. ಶುಕ್ರನ ಮತ್ತೆ ಚಂದ್ರನ ನೋಡ್ತಾ ಇದ್ದಾನೆ. ಸೊ ಹಂಗಾಗಿ ಇಲ್ಲಿ ಕುಜನ ನಾಲ್ಕು ಕೆಟ್ಟ ದೃಷ್ಟಿ ಅಷ್ಟಮಕ್ಕೆ ಬಿತ್ತು, ಆಯುಷ್ ಸ್ಥಾನಕ್ಕೆ ಬಿತ್ತು. ಆಯುಷ್ಯಕಾರಕ ಶನಿ ಪಾಪಕರ್ತರಿ ಯೋಗದಲ್ಲಿ ಸಿಕ್ಕಾಕೊಂಡ, ಎರಡು ಪಾಪಗ್ರಹಗಳ ಮಧ್ಯೆ ಸಿಕ್ಕಾಕೊಂಡ. ಇಲ್ಲಿ ರವಿ ಹನ್ನೆರಡನೇ ಮನೆ ಅಧಿಪತಿಯಾಗಿ ರವಿ ಹೋಗಿ ಇಲ್ಲಿ ಹಸ್ತನಾಗಿರ್ತಕ್ಕಂಥ ಗುರು ಜೊತೆ ಕೂತ್ಕೊಂಡ. ಗುರು ಇಲ್ಲಿ ನಾಲ್ಕನೇ ಭಾವಕ್ಕೆ ಅಧಿಪತಿಯಾಗಿ ಏಳನೇ ಮನೆಯಲ್ಲಿ ಹಸ್ತನಾಗಿದ್ದಾನೆ. ರವಿ ಹೃದಯಕಾರಕನಾಗಿ ಹಸ್ತನಾಗಿರ್ತಕ್ಕಂಥ ಗುರು ಜೊತೆ ಇರೋದು, ಅದು ಹನ್ನೆರಡನೇ ಭಾವಾಧಿಪತಿಯಾಗಿರೋದು. ಲಾಸ್, ಆ ಹೃದಯ ಸ್ಥಾನನ ಲಾಸ್ ಮಾಡ್ದ, ಸ್ತಂಭನ ಮಾಡ್ದ, ಹೃದಯ ನಿಲ್ದೋದ್ರನ್ನ ನಿಲ್ಲಿಸ್ದ. ಮತ್ತೆ ಇಲ್ಲಿ ಶನಿಯ ದೃಷ್ಟಿಯೂ ಸಹ ಅದೇ ರೀತಿ ಆಗಿ ಬಿದ್ದಿರೋದು ಕೆಟ್ಟದ್ದಾಯಿತು. ಈ ರೀತಿ ಆಗಿರ್ತಕ್ಕಂಥ ಎಲ್ಲ ಕೆಟ್ಟ ದೋಷಗಳಿಂದ ಇವರಿಗೆ ಅತ್ಯುತ್ತಮವಾದ ಆರೋಗ್ಯ ಇದ್ದಂಥ, ಅತ್ಯುತ್ತಮವಾದಂಥ ದೇಹ ಇತ್ತ ಇದ್ದಂಥ ಮಹಾನ್ ವ್ಯಕ್ತಿ ಇದ್ದಕ್ಕಿದ್ದ ಹೃದಯ ಸ್ತಂಭನದಿಂದ ಈ ರೀತಿಯಾಗಿ ವಿಧಿವಶರಾದರು. ಇದು ಮತ್ತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ಇಲ್ಲಿ ಇವರಿಗೆ ರಾಹು ದಶೆ ಮಾರ್ಚ್ ಎರಡು ಸಾವಿರದ ಮೂರರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ಒಂದರವರೆಗೂ ರಾಹು ದಶೆ ಇತ್ತು. ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಮಾರ್ಚಿಂದ ಎರಡು ಸಾವಿರದ ಇಪ್ಪತ್ತೇಳವರೆಗೂ ಗುರುದಶೆ ಇತ್ತು ಇವ್ರಿಗೆ. ಆ ಗುರುದಶೆಯಲ್ಲಿ ಗುರುಭುಕ್ತಿ ಇತ್ತು. ಸ್ಟಾರ್ಟಿಂಗಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಮಾರ್ಚಿಂದ ಎರಡು ಸಾವಿರದ ಇಪ್ಪತ್ತೈದು ಮೇವರೆಗೂ ಗುರುದಶೆಯಲ್ಲಿ ಗುರುಭಕ್ತಿ ಇತ್ತು. ಗುರುದಶೆಯಲ್ಲಿ ಗುರುಭಕ್ತಿ ಇದ್ಕೊಂಡು ಶನಿಯ ಅಂತರ್ಭುಕ್ತಿ. ಇವರು ವಿಧಿವಶ ಆಗಿದ್ದು ಯಾವಾಗ? ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಿಧಿವಶ ಆಗಿದ್ದಿವರು. ಆ ಟೈಮಲ್ಲಿ ಗುರುದಶೆಯಲ್ಲಿ ಗುರುಭುಕ್ತಿನೇ ನಡೀತಾ ಇತ್ತು. ಗುರುಭುಕ್ತಿ ಇಪ್ಪ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಇತ್ತು. ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೂ ಗುರುಭುಕ್ತಿನೇ ಇತ್ತು. ಗುರುದಶೆಯಲ್ಲಿ ಗುರುಭುಕ್ತಿನೇ ಇತ್ತು. ವಿಧಿವಶ ಆಗಿದ್ದು ಇಪ್ಪತ್ತೊಂದರಲ್ಲಿ ವಿಧಿವಶ ಆದರು ಅಕ್ಟೋಬರ್ ತಿಂಗಳಲ್ಲಿ. ಆ ಅಕ್ಟೋಬರ್ ತಿಂಗಳಲ್ಲಿ ಗುರುದಶೆಯಲ್ಲಿ ಗುರುಭುಕ್ತಿಯಲ್ಲಿ ಶನಿ ಅಂತರ್ಭುಕ್ತಿ ನಡೀತಾ ಇತ್ತು. ಶನಿ ಅಂತರ್ಭುಕ್ತಿ ಅಂದರೆ ಶನಿ ಇಲ್ಲಿ ಆಯುಷ್ಯಕಾರಕನಾಗಿ ಆ ಒಂದು ಈ ಭಾವಕ್ಕೆ ಹತ್ತನೇ ದೃಷ್ಟಿ ಕೊಟ್ಟಿದ್ದಾನೆ. ಆಯುಷ್ಯಕಾರಕನಿಗೆ ಪಾಪಕರ್ತರಿ ಯೋಗ ಉಂಟಾಯಿತು. ಆಯುಷ್ ಸ್ಥಾನಕ್ಕೆ ಪಾಪಗ್ರಹ ದುಷ್ಟಗ್ರಹ ಶತ್ರುಗ್ರಹದ ಕೆಟ್ಟ ದೃಷ್ಟಿ ಬಿತ್ತು. ಹಿಂಗಿರೋ ಕಾರಣ ಮತ್ತೆ ಆಯುಷ್ ಸ್ಥಾನದಲ್ಲಿ ಚಂದ್ರ ಶುಕ್ರ ಚಂದ್ರ ಮತ್ತೆ ಶುಕ್ರ ಇರೋದು ದೋಷ ಆಯಿತು. ಇಷ್ಟೆಲ್ಲ ದೋಷಗಳಿಂದನೂ ಹೃದಯಕ್ಕೆ ಸ್ತಂಭನ ಆಯಿತು. ಅವರು ನಮ್ಮನ್ನೆಲ್ಲ ಬಿಟ್ಟು ವಿಧಿವಶರಾದರು.
ಇದು ನಾ ಕಂಡುಕೊಂಡಂಥ, ನಾನು ತಿಳ್ಕೊಂಡಂಥ, ನಾನು ರೆಫರ್ ಮಾಡಿದಂಥ ಒಂದು ಜ್ಯೋತಿಷ್ಯ ವಿಚಾರ ಅವರ ಜಾತಕದಲ್ಲಿ. ಅದರಿಂದ ದೋಷ ನಾನು ಅವ್ರಿಗೆ ಯಾಕೆ ಈ ರೀತಿ ಆಯಿತು ಅನ್ನೋದಕ್ಕೆ ರೆಫರ್ ಮಾಡಿದರೆ ಸಿಕ್ಕಿದ್ದಂಥ ಒಂದು ಇನ್ಫಾರ್ಮೇಷನ್ನು. ಇದಕ್ಕೂ ಮೀರಿ ಏನಾದರೂ ಯಾರಿಗಾದ್ರೂ ಇನ್ಫಾರ್ಮೇಷನ್ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಮತ್ತು ಇನ್ನು ಅವರು ಸಾಧನೆ ವಿಚಾರಕ್ಕೆ ಬರೋದಾದರೆ ಕರ್ಮಸ್ಥಾನದಲ್ಲಿ ಹತ್ತನೇ ಮನೆ ಕೇಂದ್ರ ಸ್ಥಾನದಲ್ಲಿ ಶನಿ ಇರೋದು, ಅದು ಅವ್ರಿಗೆ ಉನ್ನತ ಮಟ್ಟ ತಂತ್ರ ರಾಜಯೋಗವನ್ನು ಕೊಡುತ್ತೆ. ಭಾಗ್ಯಸ್ಥಾನ ಒಂಬತ್ತನೇ ಮನೆಯಲ್ಲಿ ಕೇತು ಇರೋದು, ಪಿತೃ ಪಿತೃಕಾರಕ ಕೇತು, ಒಳ್ಳೆಯ ಅವ್ರಿಗೆ ಪಿತೃಗಳ ಆಶೀರ್ವಾದ, ಆ ಒಂದು ಪಿತೃ ಕೇತುವಿನಿಂದ ಬರ್ತಕ್ಕಾಗಿರ್ತಕ್ಕಂಥ ಎಲ್ಲ ಲಾಭವನ್ನು ಪಡ್ಕೊಂಡ್ರು. ಆದರೆ ಪಿತೃಸ್ಥಾನಾಧಿಪತಿ ದೋಷ ಉಂಟಾಗಿದೆ ಅವ್ರಿಗೆ. ಪಿತೃಸ್ಥಾನಾಧಿಪತಿ ಶುಕ್ರ ಎಂಟಕ್ಕೆ ಬಂದಿರೋದು, ಅದು ಸಹ ದೋಷ ಉಂಟಾಗಿದೆ. ಒಂಬತ್ತನೇ ಮನೆ ಕೇತು ಫಲ ಕೊಟ್ಟೆ ಕೊಡ್ತಾನೆ, ಆದರೆ ಒಂಬತ್ತನೇ ಮನೆಯ ಅಧಿಪತಿ ಎಂಟಕ್ಕೆ ಹೋಗಿರೋದು ಅದೃಷ್ಟ, ದೈವ ಆಶೀರ್ವಾದ ಇವರಿಗೆ ಇಲ್ಲಿ ಲಾಸ್ ಆಯಿತು. ಹಾಗಾಗಿ ಜೀವನದಲ್ಲಿ ಇಷ್ಟೆಲ್ಲ ಸಾಧನೆ ಮಾಡ್ತಕ್ಕ ಈ ನವಾಂಶದಲ್ಲಿ ಯಾವುದೇ ವರ್ಗೋತ್ತಮ ಇಲ್ಲ, ಅಂತ ಉತ್ತಮವಾದಂಥ ಫಲ ಇಲ್ಲ ಪಾಪ. ಯಾವ ಗ್ರಹಗಳು ವರ್ಗೋತ್ತಮ ಆಗಿಲ್ಲ, ಅದು ಒಂದು ಪಾಪ ಕೆಟ್ಟದಾಯ್ತು, ನೆಗೆಟಿವ್ ಆಯಿತು ಊರಿಗೂ. ಇದಿಷ್ಟು ಒಂದು ಪುನೀತ್ ರಾಜ್ಕುಮಾರ್ ಅವರ ಒಂದು ನಮಗೆ ಸಿಕ್ಕಿರ್ತಕ್ಕಂಥ ಇನ್ಫಾರ್ಮೇಷನ್ ಹೇಳಿದ್ರೆ. ಅದು ಬಿಟ್ಟರೆ ನಮಗೆ ಹೆಚ್ಚಾಗಿ ನಾವೇನು ರೆಫರ್ ಮಾಡೋಕೆ ಹೋಗೋಕೆ ಹೋಗೋಕ್ಕಾಗಬಾರ್ದು ಪಾಪ. ಇದು ಒಂದು ಪುನೀತ್ ರಾಜ್ಕುಮಾರ್ ಅವರ ಸಣ್ಣದಾದಂಥ ಸಣ್ಣದಾದ ಕಿರಿಯಾದಂಥ ಒಂದು ಜಾತಕ ವಿಮರ್ಶೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.